Janasnehi ashrama ನ ಸ್ವರ್ಗ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾನು ಸುಮ್ಮನೆ ಹೇಳಲ್ಲ. ಇದು ಸ್ವರ್ಗನ ಅಲ್ವಾ ಅಂತ ಈ ವಿಡಿಯೋ ನೋಡಿ ನೀವು ಡಿಸೈಡ್ ಮಾಡಿ. ಮನೇಲಿರ್ತಕ್ಕಂಥ ವಯಸ್ಸಾದವರ ಮನಸ್ಸನ್ನ ಗೆಲ್ಲಬೇಕು ಅಂದರೆ ಹನುಮಂತನ ಥರ ಬೆಟ್ಟ ಎತ್ಕೊಂಡು ಬರಬೇಕು ಅಂತ ಏನಿಲ್ಲ. ನಾವು ಅವರಿಗೆ ಖುಷಿ ಕೊಡುವಂಥ ಸಣ್ಣ ಪುಟ್ಟ ಕೆಲಸಗಳಲ್ಲಿ, ಸಣ್ಣ ಪುಟ್ಟ ವಿಷಯಗಳಲ್ಲಿ ಪ್ರೀತಿ ತೋರಿಸಿದ್ರೆ ಸಾಕು, ಅವರ ಹೃದಯವನ್ನು ನಾವು ಗೆಲ್ಬೋದು. ಜೊತೆಗೆ ಮುಖ್ಯವಾಗಿ ಮನೆಗಳಲ್ಲಿ ಮಕ್ಕಳಿದ್ರೆ ಅಂಥ ಮಕ್ಕಳಿಗೆ ಈ ವಿಡಿಯೋ ಸಮರ್ಪಣೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ದಯಮಾಡಿ ಮನಸ್ಸು ಅಂದರೆ ಒಂದು ಮಾತಿಂದ ಒಂದು ಹೃದಯನ ಗೆಲ್ಲೋ ಶಕ್ತಿನೂ ಇರುತ್ತೆ, ಅದೇ ಒಂದು ಮಾತಿಂದ ಒಂದು ಹೃದಯನ ಗೆಲ್ಲೋ ಶಕ್ತಿನೂ ಇರುತ್ತೆ. ಜೊತೆಗೆ ಪ್ರತಿಯೊಬ್ಬರು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ.